3, 2, 1.
ಹಾಯ್ ಡಿಯರ್ಸ್, ನಾನು ನಮ್ಮ ಫ್ಯಾಮಿಲಿ ಸಮೇತವಾಗಿ ತವ್ರ ಮನೆಗೆ ಬಂದಿದ್ದೀನಿ. ಏನಕ್ಕೆ ಅಂತ ಹೇಳಿದರೆ ಇಲ್ಲಿ ಆಂಜನೇಯ ಸ್ವಾಮಿಯ ರಥೋತ್ಸವ ಇದೆ. ಸೊ ಹಾಗಾಗಿ ಬಂದಿದ್ದೀನಿ ಅಮ್ಮನ ಮನೆಗೆ. ತಮ್ಮ ಕೂಡ ಎಲ್ಲ ತರಕಾರಿನೂ ಕೂಡ ಕಟ್ ಮಾಡಿ ಕೊಡ್ತಾ ಇದ್ದಾನೆ. ಯಾವಾಗಲೂ ಕೂಡ ಅವನೇ ತರಕಾರಿನ ಕಟ್ ಮಾಡೋದು ಹಬ್ಬ ಹರಿದಿನಗಳಲ್ಲಿ. ಯಾಕಂತ ಹೇಳಿದರೆ ತುಂಬ ಕೆಲಸಗಳಿರ್ತಾವಲ್ವ, ಅವನು ಕೂಡ ಅಮ್ಮಂಗೆ ನಮಗೆ ಸ್ವಲ್ಪ ಹೆಲ್ಪ್ ಮಾಡ್ತಾನೆ. ಅದಾದ ನಂತರ ಅವನು ಕೂಡ ತರಕಾರಿ ಎಲ್ಲ ಕಟ್ ಮಾಡಿಬಿಟ್ಟು ಅವನು ಕೂಡ ಅವರ ವೈಫನ್ನು ಕರ್ಕೊಂಬರಲಿಕ್ಕೆ ದಾವಣಗೆರೆಗೆ ಹೋಗಿದ್ದಾನೆ. ದಾವಣಗೆರೆ ಹೋದ ಟೈಮಲ್ಲೇ ಮಳೆ ಅತಿ ಹೆಚ್ಚಾಗಿ ಬಂದುಬಿಡ್ತು. ಹಬ್ಬದ ಹಿಂದಿನ ದಿನ ತುಂಬ ಮಳೆ ಅಂದರೆ ತುಂಬ ಮಳೆ ಬಂತು. ಅಂದರೆ ಯುಗಾದಿ ಹಬ್ಬ ಮುಗೀತಲ್ವ, ಇನ್ನೇನು ಮಳೆ ಸ್ಟಾರ್ಟು ಆಗ್ತಾಯಿದೆ. ಇನ್ನು ನಮ್ಮೂರಲ್ಲಿ ಮಳೆನೂ ಕೂಡ ಬಂತು. ಅದಾದ ನಂತರ ವೈಫನ್ನು ಕರ್ಕೊಂಬಂದಮೇಲೆ ನಮ್ಮ ಲತಾನೇ ಕೂಡ ಹೋಳಿಗೆನ ಮಾಡ್ತಾಯಿದ್ದಾಳೆ. ತುಂಬ ಚೆನ್ನಾಗಿ ಹೋಳಿಗೆನ ಮಾಡ್ತಾಳೆ ಅವಳು ಕೂಡ. ತುಂಬ ಚೆನ್ನಾಗಿ ಅಂತೇಳಿದರೆ ಅಮ್ಮಗಿಂತಲೂ ತುಂಬ ಚೆನ್ನಾಗಿ ತೆಳುವಾಗಿ ಹೋಳಿಗೆ ಮಾಡ್ತಾಳೆ. ಹಾಗಾಗಿ ಬಂದ ಕೂಡಲೇ ಹೋಳಿಗೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ಲು. ಹಾಗೆ ನಮ್ಮ ಸೊಸೆ, ಮುದ್ದು ಸೊಸೆ ಇದ್ದಾಳಲ್ವ, ಯೋಗ ಅಂತೇಳ್ಬಿಟ್ಟು ಅವಳು ಕೂಡ ಅಜ್ಜಿ ಜೊತೆಗೆ ಹೂರ್ಣನ ತಿಂತಾ ಇದ್ದಾಳೆ. ಅಜ್ಜಿನ ಮಿಸ್ ಮಾಡ್ಕೊಂಡಿದ್ಲು 1 ವೀಕು. ಅಮ್ಮ ಜೊತೇಲೇ ಇತ್ತ, ಅಮ್ಮ ಈ ಕಡೆ ಬಂದಮೇಲೆ ಒಂದು ವಾರ ಮಿಸ್ ಮಾಡ್ಕೊಂಡಿದ್ದಾಳೆ. ಅವ್ರದ್ದು ಡ್ಯೂಟಿ ಇತ್ತಲ್ವ, ಹಾಗಾಗಿ ಜೊತೆಗೆ ಅಮ್ಮನ ಜೊತೆ ಬರೋಕ್ಕಾಗಿರಲಿಲ್ಲ. ಅಮ್ಮ ಮೊದಲೇ ಬಂದಿದ್ದರು. ಹಾಗೆ ಹೋಳಿಗೆ ಎಲ್ಲದೂ ಕೂಡ ಆಯಿತು. ಹಾಗೆ ಊಟನೂ ಕೂಡ ಮುಗಿಸ್ಕೊಂಡ್ವಿ. ದೇವ್ರ ಪೂಜೆ ಆದಮೇಲೆ ಎಲ್ಲರೂ ಕೂಡ ನಮ್ಮ ಮನೆಯಲ್ಲಿ ಈ ರೀತಿಯಾಗಿ ಕೇಲನ್ನು ಇಟ್ಬಿಟ್ಟು ಪೂಜೆನ ಮಾಡ್ತಾರೆ. ಅದಾದ ನಂತರ ನಾವು ಯುಗಾದಿ ಹಬ್ಬದ ದಿನ ದೇವರುಗಳಿಗೆ ಎಡೆಯನ್ನು ಕೊಟ್ಟಿರಲಿಲ್ಲ. ಸೊ ಹಾಗಾಗಿ ನಾನು ಉಡಸಲಮ್ಮ ಮತ್ತು ಗಲ್ಲೆ ದುರ್ಗಮ್ಮ ದೇವರುಗಳಿಗೆ ನಾನು ಕೂಡ ನೈವೇದ್ಯನ ತೊಗೊಂಬಂದ್ಬಿಟ್ಟು ಅಲ್ಲಿ ಕೂಡ ಪೂಜೆನ ಮಾಡಿಕೊಂಡು ಮುಗಿಸ್ಕೊಂಡು ಬಂದ್ವಿ. ನಮ್ಮೂರಿನಲ್ಲಿ ಜಾತ್ರೆ ಇರೋದ್ರಿಂದ ನಾವು ಹಿಂದಿನ ದಿನವೇ ಬೆಳಗ್ಗೆ ಬೇಗ ಇರುತ್ತೆ ತೇರು. ಸೊ ಹಾಗಾಗಿ ನಾವು ನೈಟೇ ಹೋಳಿಗೆ ಮಾಡಿಬಿಟ್ಟು ದೇವರಿಗೆಲ್ಲದೂ ಕೂಡ ಸಮರ್ಪಣೆ ಮಾಡಿ ಬಂದ್ವಿ. ಅದಾದ ನಂತರ ಅವರ ಅತ್ತೆ ಕುಶಾಲ್ಗೆ ನಮ್ಮ ಯೋಗಂದು ಡ್ರೆಸ್ಸನ್ನು ಹಾಕ್ಬಿಟ್ಟು ಹೇಗೆ ಕಾಣ್ತಾನೆ ಖುಷು ಅಂತೇಳ್ಬಿಟ್ಟು ನೋಡಬೇಕು ಅಂತ ಡ್ರೆಸ್ ಹಾಕಿದ್ರು. ಅದಾದ ನಂತರ ಅವ್ನು ಫುಲ್ ಅಳ್ತಾ ಇದ್ದ. ಅದಕ್ಕೆ ನಾನು ಸ್ವಲ್ಪ ಸಮಾಧಾನ ಮಾಡಿಬಿಟ್ಟು ಆಟ ಆಡಲಿಕ್ಕೆ ಬಿಟ್ಟೆ. ಅವನು ಸ್ವಲ್ಪ ಸಮಾಧಾನ ಆದಮೇಲೆ ಆಟ ಆಡ್ಕೊಳ್ತಾ ಕೂತ್ಕೊಂಡ. ಯಾಕಂದರೆ ಹುಡುಗಿರ ಡ್ರೆಸ್ ಹುಡುಗರಿಗೆ ಹಾಕಿದರೆ ಸ್ವಲ್ಪ ಕಿರಿಕಿರಿ ಅನಿಸುತ್ತೆ. ಅದರಲ್ಲೂ ಮಕ್ಕಳು ಹಾಕ್ಕೋಬೇಕು ಅಂತೇಳಿದರೆ ಯಾವ ಡ್ರೆಸ್ ಆದರೂ ಕಿರಿಕಿರಿ ಮಾಡೇ ಮಾಡ್ತಾರೆ. ಸೊ ಹಾಗಾಗಿ ಅವನು ಕೂಡ ಕಿರಿಕಿರಿ ಮಾಡ್ದ. ಇಲ್ಲಿ ಇನ್ನೊಬ್ಬ ಪಾಪು ಬಂದಿತ್ತು, ಅವರು ನಮ್ಮ ರಿಲೇಷನ್ ಪಾಪು. ಅವ್ರು ಕೂಡ ಜಗಳಾಡ್ತಾ ಇದ್ದ, ನಾನು ಹತ್ತೀನಿ ನಾನು ಹತ್ತೀನಿ ಅಂತೇಳ್ಬಿಟ್ಟು ಆಟ ಆಡಲಿಕ್ಕೆ. ಅದಾದ ನಂತರ ಹತ್ತಿಬಿಟ್ಟು ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ ನೋಡಿ. ನನಗಂತೂ ತುಂಬ ಖುಷಿ ಆಯಿತು. ಕೊನೆಗೆ ಬಿದ್ದ ಬಿದ್ದ ಮತ್ತೆ ಸುಮ್ಮನೆ ಅಳ್ತಾ ಕೂತಿದ್ದ. ಅದಾದ ನಂತರ ಅವನು ಮತ್ತೆ ಬೆಳಗ್ಗೆ ಎದ್ದ ಕೂಡಲೇ ಊಟ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ದ ನಮ್ಮ ಸೊಸೆ ಜೊತೆಗೆ. ಎಷ್ಟು ಚೆನ್ನಾಗಿ ಮುದ್ದು ಮುದ್ದಾಗಿ ಊಟ ಮಾಡಿಸ್ತಾ ಇದ್ದಾನೆ ನೋಡಿ. ನನಗಂತೂ ನೋಡಿ ತುಂಬಾ ಖುಷಿ ಆಯಿತು. ಎಲ್ಲರೂ ಕೂಡ ಮನೇಲಿ ಎಲ್ಲರೂ ಖುಷಿಪಟ್ಟರು ನೋಡಿ, ಎಷ್ಟು ಚೆನ್ನಾಗಿ ತಿನ್ನಿಸ್ತಾ ಇದ್ದಾನೆ. ತಾನು ತಿಂತಾನೆ, ಅವನು ಕೂಡ ತಿಂತಾನೆ. ಹಾಗೆ ನಮ್ಮ ಮುದ್ದು ಸೊಸೆನೂ ಕೂಡ ಅವನಿಗೂ ತಿನ್ನಿಸ್ತಾ ಇದ್ಲು, ಅವಳು ತೊಗೊಂಡು ತೊಗೊಂಡು ತಿಂತಾಯಿದ್ಲು. ನಮ್ಮ ಖುಷಿ ಅಂತೂ ನನಗೆ ಊಟ ಮಾಡ್ಸೋಕ್ಕೆ ಬಿಡಲ್ಲ. ಆಲ್ಮೋಸ್ಟ್ ಆಲ್ ಮನೆ ತುಂಬ ಚೆಲ್ಲಿ ಹರಡಿ ಹೇಗೋ ಊಟ ಮಾಡ್ತಾನೆ. ಮಕ್ಕಳು ಅಂದರೆ ಹೀಗೆ ಅಲ್ವಾ? ನಿಮ್ಮ ಮನೇಲೂ ಹೀಗೇನಾ? ಕಮೆಂಟ್ ಮಾಡಿ ತಿಳಿಸಿ. ಆದ್ರೂ ಒಂದು ಮುಕ್ಕಾಲು ಭಾಗ ಊಟ ಮಾಡ್ತಾನೆ, ಒಂದು ಕಾಲು ಭಾಗ ಎಲ್ಲ ಚೆಲ್ಬಿಡ್ತಾನೆ. ಅದಾದ ನಂತರ ನಾವು ತೇರು ನೋಡಲಿಕ್ಕೆ ರೆಡಿ ಆಗಿಬಿಟ್ಟು ಎಲ್ಲರೂ ಬಂದ್ವಿ. ಇಲ್ಲಿ ನೋಡ್ಬೋದು, ನನ್ನ ಬೆಸ್ಟ್ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು ಇವರೆಲ್ಲರೂ ಕೂಡ. ಅವ್ರ ಜೊತೆಯಲ್ಲಿ ಒಂದೇ ಒಂದು ಸಣ್ಣ ವಿಡಿಯೋನ ಮಾಡ್ಕೊಂಡಿದ್ದೀನಿ. ನನಗಂತೂ ತುಂಬಾ ಖುಷಿ ಆಯಿತು, ತುಂಬ ವರ್ಷಗಳ ನಂತರ ಸಿಕ್ಕಿದ್ರು ಅಂತ ಹೇಳ್ಬಿಟ್ಟು ನಮ್ಮ ಚೈಲ್ಡ್ಹುಡ್ ಫ್ರೆಂಡ್ಸ್ ಇವರೆಲ್ಲ. ಅದಾದಮೇಲೆ ತೇರು ಕೂಡ ಮುಂದೆ ಹೋಯಿತು. ಒಳಗಡೆ ಬಂದುಬಿಟ್ಟು ನಾವು ಆಂಜನೇಯ ಸ್ವಾಮಿಗೆ ಹಣ್ಣು ಕಾಯಿಯನ್ನು ಮಾಡಿಸ್ಲಿಕ್ಕೆ ಬಂದ್ವಿ. ನೋಡ್ಬೋದು, ಇದು ನಮ್ಮ ತವರು ಮನೆಯಲ್ಲಿರುವಂಥ ಆಂಜನೇಯನ ದೇವಸ್ಥಾನ. ಎಷ್ಟು ಜನ ಸೇರಿದರು ಅಂತ ಹೇಳಿದರೆ ತುಂಬ ಜನ ಸೇರಿದರು. ದೇವರ ಮಹಿಮೆ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಎಲ್ರಿಗೂ ಗೊತ್ತಿರುತ್ತೆ, ಹೇಳೋ ಅವಶ್ಯಕತೆ ಏನೂ ಇರೋದಿಲ್ಲ. ಹಾಗೆ ನಾನು ನಮ್ಮ ತಮ್ಮನ ಹೆಂಡತಿ ಜೊತೆ ಒಂದೇ ಒಂದು ಸಣ್ಣ ವಿಡಿಯೋನೂ ಕೂಡ ಮಾಡಿಕೊಂಡೆ. ದೇವರಿಗೆ ನಾವು ಕೂಡ ಹಣ್ಣು ಕಾಯಿನ ಮಾಡಿಸ್ಕೊಂಡ್ಬಿಟ್ಟು ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ಕೇಳಿಕೊಂಡು ನಾವು ಕೂಡ ಬಂದ್ವಿ. ನಮಗಂತೂ ಈ ವರ್ಷದ ರಥೋತ್ಸವ ಅಂತೂ ತುಂಬಾ ಖುಷಿ ಆಯಿತು. ನಮ್ಮ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ದು ಕೂಡ ತುಂಬ ಖುಷಿ ಆಯಿತು. ನಮ್ಮ ತಮ್ಮನ ಫ್ರೆಂಡ್ಸೂ ಸಿಕ್ಕಿದ್ರು, ನಮ್ಮ ಅಪ್ಪಾಜಿ ಫ್ರೆಂಡ್ಸ್ ಕೂಡ ಪರಿಚಯ ಮಾಡಿಕೊಡ್ಸ್ತು ನಮ್ಮ ಅಪ್ಪಾಜಿ ಕೂಡ. ಅಲ್ಲಿ ಕೂಡ ಕೆಲವೊಂದು ಫೋಟೋಗಳನ್ನು ನಾವು ತೆಗೆಸ್ಕೊಂಡ್ವಿ. ನೋಡ್ಬೋದು ಹೇಗಿದೆ ಅಂತ ಹೇಳ್ಬಿಟ್ಟು. ಅದಾದ ನಂತರ ಮತ್ತೆ ಮನೆಗೆ ಬಂದುಬಿಟ್ಟು ದೈನಂದಿನ ನಿತ್ಯ ಹೇಗಿರುತ್ತೋ ಹಾಗೆ ನಮ್ಮದು ದಿನ ಸ್ಟಾರ್ಟ್ ಆಯಿತು. ಅದಾದ ನಂತರ ನೈಟು ನಮ್ಮ ಸೊಸೆ ಆಟ ಆಡಲಿಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅವಳದು ಕೂಡ ಒಂದು ಕ್ಲಿಪ್ಪನ್ನು ಆ್ಯಡ್ ಮಾಡಿದ್ದೀನಿ. ಇವೆಲ್ಲ ನನ್ನ ಮೆಮೊರೀಸ್ಗಾಗಿ ನಾನು ಆಲ್ಮೋಸ್ಟ್ ಆಲ್ ನಾನು ಸೇವ್ ಮಾಡ್ತಾ ಇರ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.